ಇಂದು ನಾವು ಜ್ಯೋತಿಷ್ಯಶಾಸ್ತ್ರದ ಮೊದಲ ರಾಶಿಯಾದ ಮೇಷರಾಶಿಯವರ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ಈ ರಾಶಿಯವರು ಪದೇ ಪದೇ ಮಾಡುವ ತಪ್ಪುಗಳು ಯಾವುದು, ನಿಮ್ಮ ದೌರ್ಬಲ್ಯಗಳು ಯಾವುದು ಮತ್ತು ಗ್ರಹಗತಿಗಳ ಆಧಾರದ ಮೇಲೆ ಇದನ್ನು ಹೇಗೆ ಸುಧಾರಿಸಿಕೊಳ್ಳಬೇಕು ಎಂಬುದನ್ನು ವಿವರವಾಗಿ ವಿಶ್ಲೇಷಿಸೋಣ. ಮೇಷರಾಶಿಯವರ ಗುಣಗಳು ಮತ್ತು ಗ್ರಹಗಳ ಪ್ರಭಾವ. ಮೇಷರಾಶಿಯ ಅಧಿಪತಿ ಮಂಗಳ ಗ್ರಹ. ಮಂಗಳನು ಶಕ್ತಿ, ಧೈರ್ಯ ಮತ್ತು ಆಕ್ರಮಣಶೀಲತೆಯ ಪ್ರತೀಕ. ಹಾಗಾಗಿ ನೀವು ಹುಟ್ಟಿನಿಂದಲೇ ಧೈರ್ಯಶಾಲಿಗರು, ನಾಯಕರು ಮತ್ತು ಉತ್ಸಾಹಿಗಳಾಗಿರುತ್ತೀರಿ. ನೀವು ಯಾವುದೇ ಹೊಸ ಕೆಲಸವನ್ನು ಪ್ರಾರಂಭಿಸಲು ಹಿಂಜರಿಯುವುದಿಲ್ಲ. ಆದರೆ ಇದೇ ಮಂಗಳ ಗ್ರಹದ ಅತಿಯಾದ ಪ್ರಭಾವದಿಂದ ಕೆಲವು ನಕಾರಾತ್ಮಕ ಗುಣಗಳು ನಿಮ್ಮಲ್ಲಿ ಬರುತ್ತವೆ. ಮೇಷರಾಶಿಯವರು ಪದೇ ಪದೇ ಮಾಡುವ ತಪ್ಪುಗಳು. ಮೇಷರಾಶಿಯವರೇ, ನೀವು ನಿಮ್ಮ ಸ್ವಭಾವದಿಂದಾಗಿಯೇ ಕೆಲವು ತಪ್ಪುಗಳನ್ನು ಪದೇ ಪದೇ ಮಾಡುತ್ತೀರಿ. 1. ಆತುರದ ನಿರ್ಧಾರ. ನೀವು ಯಾವುದೇ ವಿಷಯವನ್ನು ಹೆಚ್ಚು ಯೋಚಿಸದೆ ಆತುರದಲ್ಲಿ ನಿರ್ಧಾರ ತೆಗೆದುಕೊಳ್ಳುತ್ತೀರಿ. ಇದು ವ್ಯವಹಾರ, ವೈಯಕ್ತಿಕ ಸಂಬಂಧಗಳು ಮತ್ತು ಹಣಕಾಸಿನ ವಿಷಯಗಳಲ್ಲಿ ದೊಡ್ಡ ತಪ್ಪುಗಳಲ್ಲಿ ಕಾರಣವಾಗುತ್ತದೆ. ಬೇಗ ಬೇಗ ಫಲಿತಾಂಶಗಳನ್ನು ಬಯಸುವ ನಿಮ್ಮ ಸ್ವಭಾವವೇ ಇದಕ್ಕೆ ಮೂಲ ಕಾರಣ. 2. ಕೋಪ ಮತ್ತು ಆಕ್ರಮಣಶೀಲತೆ. ನಿಮಗೆ ಕೋಪ ಬೇಗ ಬರುತ್ತದೆ ಮತ್ತು ಅದನ್ನು ನಿಯಂತ್ರಿಸುವುದು ಕಷ್ಟ. ನಿಮ್ಮ ಮಾತುಗಳು ಕೆಲವೊಮ್ಮೆ ಕಠಿಣವಾಗಿರುತ್ತವೆ. ಇದರಿಂದಾಗಿ ನೀವು ಪ್ರೀತಿಪಾತ್ರರ ಮನಸ್ಸನ್ನು ನೋಯಿಸಬಹುದು. ಅತಿಯಾದ ಕೋಪವು ನಿಮ್ಮ ಮಾನಸಿಕ ಶಾಂತಿಯನ್ನು ಹಾಳು ಮಾಡುತ್ತದೆ. 3. ಅರ್ಧಕ್ಕೆ ಬಿಡುವುದು. ಹೊಸ ಉತ್ಸಾಹದಿಂದ ಕೆಲಸ ಪ್ರಾರಂಭ ಮಾಡುತ್ತೀರಿ, ಆದರೆ ಕಠಿಣ ಸವಾಲುಗಳು ಬಂದಾಗ ಆಸಕ್ತಿ ಕಳೆದುಕೊಳ್ಳುತ್ತೀರಿ. ಇದರಿಂದಾಗಿ ಅನೇಕ ಯೋಜನೆಗಳು ಅರ್ಧಕ್ಕೆ ನಿಂತು ಬಿಡುತ್ತವೆ. 4. ಇತರರ ಮಾತನ್ನು ಕೇಳದಿರುವಿಕೆ. ನಿಮ್ಮ ನಿರ್ಧಾರವೇ ಸರಿ ಎಂದು ನಂಬುತ್ತೀರಿ ಮತ್ತು ಇತರರ ಸಲಹೆಗಳನ್ನು ಸ್ವೀಕರಿಸಲು ಹಿಂಜರಿಯುತ್ತೀರಿ. ಇದು ಸಂಬಂಧಗಳಲ್ಲಿ ಮತ್ತು ವೃತ್ತಿಜೀವನದಲ್ಲಿ ಅಡೆತಡೆಗಳನ್ನು ಉಂಟುಮಾಡುತ್ತದೆ. ಗ್ರಹಗಳ ಪ್ರಭಾವ ಮತ್ತು ಪರಿಹಾರಗಳು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ತಪ್ಪುಗಳಿಗೆ ಗ್ರಹಗಳ ಸ್ಥಾನ ಮತ್ತು ಪ್ರಭಾವವೇ ಕಾರಣ. 1. ಮಂಗಳನ ಅತಿಯಾದ ಪ್ರಭಾವ. ಮಂಗಳನ ಅತಿಯಾದ ಶಕ್ತಿಯು ನಿಮ್ಮನ್ನು ಆಕ್ರಮಣಕಾರಿ ಮತ್ತು ಅಸಹನೀಯರನ್ನಾಗಿ ಮಾಡುತ್ತದೆ. ಇದನ್ನು ನಿಯಂತ್ರಿಸಲು ಮಂಗಳದೋಷ ಪರಿಹಾರಗಳನ್ನು ಮಾಡಬೇಕು. 2. ಶನಿಯ ದುರ್ಬಲ ಸ್ಥಾನ. ಶನಿ ಗ್ರಹವು ಶಿಸ್ತು, ತಾಳ್ಮೆ ಮತ್ತು ಪರಿಶ್ರಮವನ್ನು ಪ್ರತಿನಿಧಿಸುತ್ತಾನೆ. ಶನಿಯ ಸ್ಥಾನ ದುರ್ಬಲವಾಗಿದ್ದರೆ ನಿಮಗೆ ತಾಳ್ಮೆ ಇರುವುದಿಲ್ಲ ಮತ್ತು ಯಾವುದೇ ಕೆಲಸದಲ್ಲಿ ದೀರ್ಘಕಾಲ ಉಳಿಯಲು ಕಷ್ಟವಾಗುತ್ತದೆ. 3. ಕೇತುವಿನ ಪ್ರಭಾವ. ಕೇತು ಗ್ರಹವು ಹಠಾತ್ ನಿರ್ಧಾರಗಳು ಮತ್ತು ಗೊಂದಲವನ್ನು ತರುತ್ತದೆ. ನಿಮ್ಮ ಜಾತಕದಲ್ಲಿ ಕೇತುವಿನ ಸ್ಥಾನ ಸರಿಯಿಲ್ಲದಿದ್ದರೆ ನೀವು ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಈ ದೌರ್ಬಲ್ಯಗಳನ್ನು ಸುಧಾರಿಸಿಕೊಳ್ಳಲು ಮಾಡಬೇಕಾದದ್ದು: 1. ತಾಳ್ಮೆ ಬೆಳೆಸಿಕೊಳ್ಳಿ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು 1 ರಿಂದ 2 ದಿನ ಯೋಚಿಸಿ. ನಿಮ್ಮ ಆಲೋಚನೆಗಳನ್ನು ಕಾಗದದ ಮೇಲೆ ಬರೆಯಿರಿ ಮತ್ತು ಅದರ ಸಾಧಕ ಬಾಧಕಗಳನ್ನು ವಿಶ್ಲೇಷಿಸಿ.
2. ಕೇಳುವ ಕಲೆ ಕಲಿಯಿರಿ. ಇತರರು ಏನು ಹೇಳುತ್ತಿದ್ದಾರೆ ಎಂಬುದನ್ನು ಕೇಳಿ ಅವರ ಅಭಿಪ್ರಾಯಗಳಿಗೆ ಗೌರವ ಕೊಡಿ. ಇದು ನಿಮ್ಮ ಸಂಬಂಧಗಳನ್ನು ಸುಧಾರಿಸುತ್ತದೆ ಮತ್ತು ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. 3. ಒಂದು ಗುರಿಯ ಮೇಲೆ ಗಮನಹರಿಸಿ. ಒಂದೇ ಸಮಯದಲ್ಲಿ ಅನೇಕ ಕೆಲಸಗಳನ್ನು ಪ್ರಾರಂಭಿಸುವುದರ ಬದಲು ಒಂದೇ ಗುರಿಯ ಮೇಲೆ ಗಮನಹರಿಸಿ ಅದನ್ನು ಪೂರ್ಣಗೊಳಿಸಲು ಪ್ರಯತ್ನಿಸಿ. ಪರಿಹಾರಗಳು ಮತ್ತು ದೇವತೆಗಳ ಆರಾಧನೆ. ಈ ದೌರ್ಬಲ್ಯಗಳನ್ನು ನಿವಾರಿಸಲು ಕೆಲವು ಸರಳ ಪರಿಹಾರಗಳಿವೆ. 1. ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ಆಂಜನೇಯನ ಆರಾಧನೆ. ಮಂಗಳನಿಗೆ ಸಂಬಂಧಿಸಿದ ದೇವತೆಗಳಾದ ಸುಬ್ರಹ್ಮಣ್ಯ ಮತ್ತು ಆಂಜನೇಯನ ಪೂಜೆ ಮಾಡುವುದು ಅತ್ಯಂತ ಶುಭಕರ. ಪ್ರತಿದಿನ ಓಂ ಕುಮಾರಾಯ ನಮಃ ಅಥವಾ ಹನುಮಾನ್ ಚಾಲೀಸ ಪಠನ ಮಾಡುವುದರಿಂದ ಮಂಗಳನ ದುಷ್ಪರಿಣಾಮಗಳು ಕಡಿಮೆಯಾಗುತ್ತವೆ. 2. ಧ್ಯಾನ ಮತ್ತು ಯೋಗ. ನಿಯಮಿತವಾಗಿ ಧ್ಯಾನ ಮತ್ತು ಯೋಗ ಮಾಡುವುದರಿಂದ ಮನಸ್ಸಿನ ಮೇಲೆ ನಿಯಂತ್ರಣ ಸಾಧಿಸಬಹುದು ಮತ್ತು ಕೋಪವನ್ನು ಕಡಿಮೆ ಮಾಡಬಹುದು. 3. ಕೆಂಪು ಬಣ್ಣದ ವಸ್ತುಗಳನ್ನು ದಾನ ಮಾಡಿ. ಮಂಗಳವಾರದ ದಿನ ಕೆಂಪು ಬಣ್ಣದ ಬಟ್ಟೆ ಅಥವಾ ಆಹಾರವನ್ನು ದಾನ ಮಾಡುವುದರಿಂದ ಮಂಗಳನ ಗ್ರಹಬಲ ಹೆಚ್ಚಾಗುತ್ತದೆ ಮತ್ತು ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. 4. ಮಂಗಳ ಮಂತ್ರ ಪಠಣ. ಪ್ರತಿದಿನ ಬೆಳಗ್ಗೆ ಓಂ ಮಂಗಳಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ಈ ಮಾಹಿತಿ ಮೇಷರಾಶಿಯವರಾದ ನಿಮಗೆ ನಿಮ್ಮ ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಂಡು ಯಶಸ್ಸಿನ ಹಾದಿಯಲ್ಲಿ ಮುಂದೆ ಸಾಗಲು ಸಹಾಯ ಮಾಡುತ್ತದೆ ಎಂದು ನಂಬುತ್ತೇವೆ. ನಮ್ಮ ಚಾನೆಲ್ ವೀಕ್ಷಿಸಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನಿಮ್ಮ ಜಾತಕ ಗೊತ್ತಿಲ್ಲದೆ ಜೀವನದ ಚಿಂತೆ ಮಾಡ್ತಾ ಇದ್ದೀರಾ? ಅನೇಕ ಜ್ಯೋತಿಷರಲ್ಲಿ ಕೇಳಿ ಹಣ, ನೆಮ್ಮದಿ ಕಳೆದುಕೊಂಡಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಂದಿನ ಜೀವನದ ಬಗ್ಗೆ ನೀವೇ ತಿಳಿದುಕೊಳ್ಳುವ ಸುವರ್ಣಾವಕಾಶ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ಈ ಜಾತಕದಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆಗಳ ಬಗ್ಗೆ, ಆಸ್ತಿ ವಿಚಾರಗಳ ಬಗ್ಗೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ, ದಾಂಪತ್ಯ ಕಲಹಗಳ ಬಗ್ಗೆ, ನಿಮಗಿರುವ ತೊಂದರೆಗಳೇನು, ಅದಕ್ಕೆ ಪರಿಹಾರಗಳೇನು, ಜಾತಕದಲ್ಲಿ ಯಾವ ಯಾವ ಯೋಗಗಳಿದೆ, ನಿಮಗಿರುವ ದೋಷಗಳಿಗೆ ಪರಿಹಾರಗಳೇನು ಎನ್ನುವಂತಹ ಸಮಗ್ರ ಮಾಹಿತಿ ಈ ನಿಮ್ಮ ಜನ್ಮ ಜಾತಕದಲ್ಲಿರುತ್ತದೆ. ಈ ಜಾತಕ ನಿಮಗೆ ಅರ್ಥವಾಗುವಂತಹ ರೀತಿಯಲ್ಲಿ ನಿಮ್ಮದೇ ಭಾಷೆಯಲ್ಲಿ ಪಡೆಯಬಹುದು. ಈ ಜಾತಕ 80ರಿಂದ 90 ಪುಟಗಳು ಹೊಂದಿರುತ್ತವೆ. ಕೇವಲ 15 ನಿಮಿಷಗಳಲ್ಲಿ ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳುಹಿಸಲಾಗುತ್ತದೆ. ಈಗಲೇ ನಿಮ್ಮ ಜನ್ಮ ಜಾತಕವನ್ನ ಪಡೆಯಲು ಹಾಗೂ ಗುರೂಜಿಯವರ ಸಲಹೆಗಳನ್ನ ಪಡೆಯಲು ನಮ್ಮ ವಾಟ್ಸಪ್ ಸಂಖ್ಯೆಗೆ ಜಾತಕ ಎಂದು ಮೆಸೇಜ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ. ಕೇವಲ 499 ರೂಪಾಯಿಗೆ ನಿಮ್ಮ ಸಂಪೂರ್ಣ ಜನ್ಮ ಜಾತಕ ನಿಮ್ಮ ಕೈಯಲ್ಲಿ. ನಮ್ಮ ವಾಟ್ಸಪ್ ಸಂಖ್ಯೆ 8884840705.